ನಾಟಕ ಮಾಡ್ತಿದ್ದಾಳೆ ಇವ್ರ ಅಣ್ಣ ನನಗೆ ಎಷ್ಟು ನಾಟಕ ಮಾಡಕ್ ಬರಕಿಲ್ಲ. ನನ್ನ ನಾಟಕ ನೋಡ್ರಿ ಇಲ್ಲಡ್ರಿ ಪಡ್ಡಡಡೆ ಅಂತಂದು ಇಬ್ರು ಕೂಡ ಕಿತ್ಕೊಂಡು ಹೇಳ್ಬೇಕ್ರಿ. ಹಂಗ ಹಂಗ ಮಾಡ್ತಾನೆ ನಾನು ಈಗ. ದೀಪ, ನೀವು ಭಾಳ ದೊಡ್ಡಕ್ಕೆ ಆಗ್ಬಿಟ್ವಾ, ಭಾಳ ದೊಡ್ಡಕ್ಕೆ ಆಗ್ಬಿಟ್ಟಿ. ನೀ ಸಣ್ಣಕ್ಕೆ ಆದ್ರೂ ನಿನ್ನ ಮುಂದೆ ನಾವು ತಲೆ ತೆಗಸೋ ಹಂಗ ಆತ್ ನಮ್ಮ ಜೀವನ. ಅಲ್ಲ, ನಿನ್ನಂತೆಕ್ ದೇವ್ರು ನಿನಗೆ ಎಷ್ಟು ಒಳ್ಳೆ ಬುದ್ಧಿ ಕೊಟ್ಟಾನವ. ನಿನ್ನ ಸ್ವಾಭಿಮಾನನು ನೋಡ್ಲಾರ್ದಂಗ, ನಿನಗೆ ಅವಮಾನಕತನು ನೋಡ್ಲಾರ್ದಂಗ ನಾ ಅಷ್ಟೆಲ್ಲ ನಿನಗೆ ಒದರಾಡಿದ್ರು, ಅಷ್ಟೆಲ್ಲ ಬೈದಾಡಿದ್ರು, ಮತ್ತು ಬಂದು ನನ್ನ ಮುಂದೆ ನೀ ತಪ್ಪಾತು ಅಂತ ಹೇಳಿ ಕೇಳಾಕತ್ತಿ ಅಂದ್ರೆ ನಿನ್ನ ಮುಂದೆ ದೊಡ್ಡವಾಗಿ ಭಾಳ ಸಣ್ಣವಾಗಿಬಿಟ್ಟವ, ನಾ ಭಾಳ ಸಣ್ಣವಾಗಿಬಿಟ್ಟೆ. ನಿನ್ನ ಮನಸ್ಸಿನಾಗ ಎಷ್ಟು ಒಳ್ಳೆ ಗುಣ ಆಯ್ತು ಅನ್ನೋದು ನನಗೆ ಗೊತ್ತಾಗ್ಲಿಲ್ವಾ ದೀಪ, ಗೊತ್ತಾಗ್ಲಿಲ್ಲ.
ನಾನು ನಾನು ಹೊರಟು ಹೊರಟಾಗಿ ಮಾತಾಡ್ಬೋದೇನ, ನಾನು ಸಿಟ್ಟು ಸಿಟ್ಟಾಗಿ ಮಾತಾಡ್ಬೋದೇನ, ಆದ್ರೆ ನನ್ನ ಮನಸ್ಸಿನಾಗ ಎಲ್ಲಾರ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಐತಿ. ಇವತ್ತು ನಾನು ನಿಮ್ನ ಬಂದು ತಪ್ಪಾತಂತ ಕೇಳಾಕತ್ತೇನಂದ್ರು ನನ್ನ ತಪ್ಪಿಲ್ಲ ಅಂದ್ರು ನಾ ಇಷ್ಟು ನಿನ್ನ ಕೈ ಕಾಲು ಕಟ್ಕೊಳಕತ್ತೇನಂದ್ರೆ ಎದ್ರ ಸಲುವಾಗಿ ತಿಳ್ಕೊಂಡು ಅಣ್ಣ. ಎಲ್ಲಾರು ಚಂದಾಗಿರ್ಬೇಕು, ನಮ್ಮವ್ವ ಅಷ್ಟು ನಳಬಾರ್ದು. ನೋಡಕ್ಕಿನ ಪರಿಸ್ಥಿತಿ ಹೆಂಗಾಗೈತೆ ಅಂತಂದು ಹಾಸಿಗೆ ಇದ್ದಾಳಕ್ಕಿ, ಅದಕ್ಕೆ ಆಕಿಗೆ ನೋವು ಆಗ್ಬಾರ್ದು. ಆಕಿ ಚಂದಾಗಿರ್ಬೇಕು. ಆಕಿ ಸಲುವಾಗಿ ನಾ ಏನಾದ್ರೂ ಮಾಡಕ್ ತಯಾರದೇನೆ ಅಣ್ಣ. ಬೇಕಾದ್ರೆ ನನ್ನ ಜೀವನೂ ಕೊಟ್ಬಿಡ್ತೇನೆ ನಾನು ನಮ್ಮ ಅವ್ವನ ಸಲುವಾಗಿ. ಜೀವನೇ ಕೊಡಾಕ್ ತಯಾರಾಗೆ ನನ್ನ ಮ್ಯಾಗಿನ. ನಿನಗೆ ಸಾರಿ ಕೇಳಂಗಿಲ್ಲನೇ ಅಣ್ಣ ನಾನು, ನೀವು ತಪ್ಪಾತನ್ನಂಗಿಲ್ಲನೇ ಅಣ್ಣ ನಾನು. ಬೇಕಾದ್ರೆ ನೀನು ಕರ್ಕೊಂಬ, ಇಬ್ಬರಿಗೂ ಅಡ್ಡ ಉದ್ದ ನಮಸ್ಕಾರ ಮಾಡಿಬಿಡ್ತೇನೆ ಅಂತ. ಮೊದಲು ನಮಸ್ಕಾರ ಮಾಡ್ತೀನಿ, ಆಮ್ಯಾಗ ನಮಸ್ಕಾರ ಮಾಡು ಲೆಕ್ಕದಾಗನ ನಿಮ್ಮ ಕಾಲು ಹಿಡ್ದು ಎಳೆದು ನಿಮ್ಮ ದಬ್ಬಿಗೆಡಿವಿ ನೋಡುವಂತ ಮನೆಗೆ ಬರೋದಷ್ಟೇ ಕಾಯಕತ್ತೇನೆ ನಾನು. ಎಣ್ಣ ವೈನಿನ್ ಕರ್ಕೊಂಬ, ನೀ ಮನೆಗೆ ಮೊದಲು ಮೊದಲು ಕರ್ಕೊಂಬ.
ಮೆಚ್ಕೊಂಡೆ ಮೆಚ್ಕೊಂಡೆ ನಿನ್ನ ಪ್ರೀತಿಗೆ. ಅವನ ಸಲುವಾಗಿ ಜೀವಾನು ಕೊಡಾಕ್ ನೀ ತಯಾರಾಗಿ ಅಂದ್ರೆ ನಾವು ಹುಚ್ಚರಾದ್ವಿ. ನಿನ್ನಂತ ಹೆಣ್ಮಗಳು ನೀ ಇಷ್ಟೆಲ್ಲ ತ್ಯಾಗ ಮಾಡಾಕ್ ನಿಂತಿ, ನಮ್ಮಂಥವ್ರು ಎಷ್ಟು ನಾಲಾಯಕ ಆದ್ವಿ ನಾವು ಅಂತ ನಾನು ನಿನ್ನ ಮುಂದೆ ಭಾಳ ಸಣ್ಣವಾದೆ, ನಾನು ಭಾಳ ಸಣ್ಣವಾದೆ. ಇವತ್ತು ನಾ ದೊಡ್ಡವಾದ್ರು ನಿನ್ನ ಮುಂದೆ ಸಣ್ಣವಾದೆ. ಸಿರಿನ್ ಕರ್ಕೊಂಬರ್ತಾನೆ. ಸಿರಿನ್ ಕರ್ಕೊಂಬರೋಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಐತಿ. ಅವು ಇಷ್ಟೆಲ್ಲ ತ್ರಾಸಾಗೈತಿ, ಮೊದಲು ಡಾಕ್ಟರ್ ಕರೆಸ್ತಾನೆ. ಡಾಕ್ಟರ್ ಕರೆಸಿ ಅವುಗ ಅವುಗ ಇದನ್ನ ಮಾಡಿ ಆಮ್ಯಾಗ ಆಮ್ಯಾಗ ಹೋಗಿ ಸಿರಿನ್ ಕರ್ಕೊಂಬರ್ತಾನೆ.
ಡಾಕ್ಟ್ರ ಡಾಕ್ಟರ್ ಎದಕ್ಕೆ ಇಲ್ಲ ರಾತ್ರಿ ಎಲ್ಲ ತೋರ್ಸ್ಕೊಂಡ್ ಬಂದೆ ನಾನು, ಗುಳಿಗೆ ಅದಾವ ಇನ್ನು ಖಾಲಿ ಪಿಲಿ ಮತ್ತೆ ಡಾಕ್ಟರ್ನ ಕರ್ಸೋದು ಬೇಡ. ಅಂದ್ರೆ ಗುಳಿಗೆ ಅದಾವ ಇನ್ನು ಇನ್ನೂ ಎರಡು ದಿವಸದ ಗುಳಿಗೆ ಅದಾವ. ಅವು ಗುಳಿಗೆಕ್ಕಿಂತ ನೀವು ಈ ಮನೆಗೆ ಬರೋದು ಇಂಪಾರ್ಟೆಂಟ್ ಆಗಿತ್ತಣ್ಣ. ಈಗ ನೀವು ಈ ಮನೆಗೆ ಬರ್ತೇನೆ ಅಂದ್ರಲ್ಲ, ಅವು ಆರಾಮಕ್ಕ ಆರಾಮಕ್ಕ ಹೌದಲ್ವೇವ? ಗಿರಿಜಿ, ಯಾಕ ನನ್ನ ಬಲಗಣ್ಣು ಪಟಕ್ಕ ಪಟಕ್ಕ ಹೊಡ್ಯಾಕತ್ತೈತಿ? ಇದನ್ನೆಲ್ಲ ನೋಡಾಕತ್ರ ಏನಾಗಿಲ್ಲ ಈಕಿ ಚಿಗಾವಾಗ ಅನಸ್ತತ್ ನನಗ. ಆಗದಿಲ್ಲ ಮೊದ್ಲಕ ಮತ್ತೆ ನಾಟಕ ಮಾಡ್ತಾನ ಅಂತ ಹೇಳಿಬಿಟ್ಟಾರ್ಲ. ರಮೇಶ್ನ ಯಾಕ ಒಂದೊಂದ್ ಥರ ಮಾತ ಬದ್ಲಿ ಹೊಡ್ಯಾಕತ್ತಾನ? ಏನಾರ ಇವ್ರಿಗೆ ಪಾಠ ಗೀಟ ಕಲ್ಸಾಕ್ ತಯಾರಾಗಿ ಅನ್ನವ? ನನಗೂ ಹಂಗ ಅನ್ಸಾಕತೈತಿವ. ಅಲ್ಲ, ಒಮ್ಮಿಂದ ಮಕ್ಳೇನ ಇವ ಅವ್ರ ತಂಗಿಗೆ ಅಷ್ಟಕಿನ ಹೊಗಳೆ ಅಟ್ಟ ಮ್ಯಾಗ ಹತ್ತಿಸಿ ಡಾಕ್ಟರ್ ಕರ್ಸೋಣಂತ ನನಗೇನ ಇವ್ರ ನಾಟಕ ಏನ್ರ ಕಿತ್ತೊಗ್ಯಾಕ ಹಂಗ ಮಾಡ್ಗಿಡಕತ್ತಾನ ನೀವ? ಯಾರಪ್ಪ ಬ್ಯಾಡ ರಮೇಶಿ, ಡಾಕ್ಟರ್ ಗಿಕ್ಟರ್ ಅದಕ್ಕೆ ಬ್ಯಾಡಪ್ಪ. ಈಗ ನೀ ಒಬ್ಬ ಬರ್ತಾನ ಅಂದಿಲ್ಲ, ಇಲ್ಲ ಇನ್ನು ನೋಡ ಕಪ್ಪಿ ಕಪ್ಪಿ ಕುಕ್ಕಳಿಸ್ತಾನ ಕುಕ್ಕಳಿಸ್ತಾನ ನಾನು. ನೀ ಇಲ್ಲ ಸಾಕು, ನೀ ಬರ್ತಾನ ಅಂದಿಲ್ಲ, ಅದ ಒಂದು ದೊಡ್ಡದು ನನಗೆ. ಏನ ನನಗೆ ಯಾವ ಡಾಕ್ಟರ್ ಬೇಡ, ನಾ ಎದ್ದ ಕುಂದಿರ್ತೀನಿ, ನಾ ಆರಾಮ ಆಗ್ತೀನಿ.
ಬ್ಯಾಡ ಅಂದ್ರೆ ಹೆಂಗ್ ಬೇವಾ, ನೀ ಆರಾಮಾಗೋದು ಯಾವಾಗ? ಇಲ್ಲ ಡಾಕ್ಟರ್ ಕರೆಸಿ ಅವ್ರೊಂದಿಟ್ಟು ಚೆಕ್ ಮಾಡ್ತಾರ ರಕ್ತ ಪಕ್ತ. ಅಲ್ಲ ಮೈಯಾಗ ಸತ್ಯ ಆಗೈತೋ ಏನಾಗೈತಿ, ಯಾಕೆ ಹಿಂಗಾಗೈತಿ ಅನ್ನೋದು ವಿಚಾರ ಮಾಡೋಣಂತೇವ. ನನಗೆ ಯಾಕ ನೀನು ನೋಡಿದ್ರೆ ಭಾಳ ಇದನ್ನಾಗತ್ತೈತಿ. ಇಲ್ಲ ಡಾಕ್ಟ್ರಿಗೆ ಹೇಳ್ಬಿಟ್ಟೆನಿ, ಡಾಕ್ಟರ್ ಕರೆಸ್ತಾನಂತ ಅವ್ರೊಂದಿಟ್ಟು ಚೆಕ್ ಮಾಡಿಬಿಟ್ರೆ ಅಂದ್ರೆ ನನಗೂ ಸಮಾಧಾನ ಆಕತ್ತೇವ. ಇಲ್ಲ ಏನು ಮಾಡಿದ್ರಿ ಅವ್ರು ನಿನಗೆ? ನಾ ಇರ್ತಾನೆ ಸುಮ್ಮನೆ, ನನಗೆ ಅಗದಿ ಪರಿಚಯದವ್ರ ಡಾಕ್ಟರ್, ಅವ್ರಿಗೆ ಅದನ್ನ ಹೇಳೇ ಬಂದಿದ್ದೆ ನಾನು. ಫೋನ್ ಹಚ್ಚಿ ಅವ್ರು ಕರ್ಸ್ತಂತಡಿ.
ಯವ್ವ ಸಾಯಿ ಹೊಡೆದ ಇವ ನನ್ನ. ಯಾವನಾರ ಡಾಕ್ಟರ್ ಕರೆಸಿ ನನಗಾರ ಎಲ್ಲ ಆರಾಮದನ್ನ, ನನಗೇನು ದುರ್ಗೋನ್ ಬೇನಿ ಮುಂಜಾನೆ ಒಂದು ಗಂಗಾ ಉಪ್ಪಿಟ್ಟು ತಿಂದನಿ. ಯಾವನಾರ ಬಂದು ಏನಾರ ಚುಚ್ಚಿ ಮತ್ತೆ ಹರ ಹರ ಅಂದ್ರೆ ಏನು ಮಾಡ್ಬೇಕ ಯವ್ವ? ಈಗ ಆರಾಮಾಗಿ ನನ್ನ ನಾಲ್ಕು ಬರೋದಿಲ್ಲ, ಇಷ್ಟೊತ್ತು ನಾನು ನಾಟಕ ಮಾಡೇನಿ. ಮತ್ತೀಗೊಮ್ಮಿಂದ ಮಗ್ಲೇನ ಎದಕ್ಕಂತ ರಮೇಶ್ ಅಂತ ತಿಕ್ಕೊಂತಾನ. ಇವ ಏನ್ ಮಾಡೇವ ಈಗ ನಾನು? ಯವ್ವ ಯವ್ವ, ಇವ ಡಾಕ್ಟ್ರ್ ಏನಾರ ಮಾಡಕ್ ಹೋಗಿ ಏನಾರ ಮಾಡಿ ಆಮ್ಯಾಗದೇನ ಅಂತಾರಲ್ಲ, ಈಗ ಏನ್ ಮಾಡ್ದೆ ಇವ ಡಾಕ್ಟ್ರ್? ಹ್ಞೂ ಕರೆಸ್ಲಿ ಬಿಡು. ಅಷ್ಟಕ್ಕೂ ಭಾಳ ಅಂದ್ರೆ ಏನೊಂದು ಇಂಜೆಕ್ಷನ್ ಕೊಡ್ತಾರಲ್ಲ ಒಂದು ಏನ್ರ ಅಟ್ಟ ಅಲ್ಲ, ಮತ್ತೊಂದು ಏನಿಲ್ಲ. ಭಾಳ ಅಂದ್ರೆ ಒಂದು ತಾಸು ಎರಡು ತಾಸು ಮಕ್ಕೋತಾರ ನಮ್ಮ ಒಂದು ಇದ್ದಿಲ್ಲ ರಂಗ ಅಷ್ಟೇ, ಬೇರೆ ಏನೈತಿ? ಕರೆಸ್ಲಿ. ಮತ್ತೆ ಈಗ ಬ್ಯಾಡ ಅನ್ನಕ್ಕೂ ಬರಂಗಿಲ್ಲ. ಈಗ ಬ್ಯಾಡ ಅಂದ್ರೆ ನಾಟಕ ಮಾಡಕತ್ತೇವ, ತೋಟ ನಾಟಕ ಹೊರ ಬಿದ್ದ ಬಿಡ್ತೈತಿ, ಅದೇನೋ ಅಂತಾರಲ್ಲ.
ಹಲೋ, ಗುಂಡಪ್ಪ ಡಾಕ್ಟರ್ ಅನ್ರಿ ಸರ್? ನಮಸ್ಕಾರ ರೀ. ಹಾಂ, ನಾ ರಮೇಶ್ ಮಾತಾಡಕತ್ತೇನೆ ರೀ. ಹಾಂ ರೀ ಸರ, ಹಾಂ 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 ರೀ, ಬರಾಕತ್ತಂತ ಇಲ್ಲ ಶಟಲ್ ಲೇಟ್ ಆಯ್ತಲ್ಲ ಸರ. ಹಾಂ, ನಮ್ದು ಒಂದೇ ಮನೆ ನೋಡಿ ಸರ್. ಹಾಂ ನಾ ಹಾಂ ನಾನೇ ಫೋನ್ ಹಚ್ಚಿದ್ದೀನಿ ಸರ್ ಆಗಲೇ. ಆಯ್ತು ಆಯ್ತು ಸರ್, ಹಾಂ ಬರ್ರಿ ಸರ್. ಹಾಂ, ನಾ ವೇಟ್ ಮಾಡ್ತೇನೆ ತೋರಿ ಸರ್, ಬರ್ರಿ ಸರ್. ಹಾಂ ರೀ, ನಮ್ಮ ತಾಯಿಯವರಿಗೆ ಸರ್. ಹಾಂ ಬರ್ರಿ ಬರ್ರಿ ಸರ್.
ರಮೇಶ್ ಈಗ ಯಾಕೆ ತ್ರಾಸ್ ತಗೊಂತೀಯಪ್ಪ? ಬ್ಯಾಡ ತಮ್ಮ, ನನಗೆ ಆರಾಮಕ್ಕತ್ತಿ. ಗುಳಿಗೆದಾವ ಇಲ್ಲ ತೆರಿಗೆ ಮೇಲೆ ಬಿಡ್ದಾಗ ಇನ್ನೂ ಎರಡು ದಿವಸದ ಗುಳಿಗೆದಾವ. ಗನಾಸಿಲಿ ಕೆಲ್ಸಗಳಪ್ಪ ನೀನು. ನೀ ಮನೆಗೆ ಬಂದ್ರೆ ಸಾಕಪ್ಪ, ನಾ ಎಲ್ಲ ಆರಾಮಕ್ಕ. ನನಗೆ ಯಾವ ಗುಳಿಗೆ ಬೇಡ, ಯಾವ ಔಷಧ ಬೇಡ. ಈಗ ಒಂದಿಟ್ಟು ನನಗೆ ಬೇಷ್ ಅನ್ಸಾಕತ್ತೈತೆಪ್ಪ. ಬ್ಯಾಡ, ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬಿಡು. ಸುಮ್ಮನೆ ಅಲ್ಲಿಂದ ಇಲ್ಲಿ ಕರೆಸಿ ಮತ್ತೆ ಒಂದು ದುಡ್ಡಿಗೆ ಯಾರು ದಂಬಡಿ ಕೊಡೋದು? ಬ್ಯಾಡ ರಮೇಶಿ, ಬ್ಯಾಡ, ನನ್ನ ಮಾತು ಕೇಳು. ಐತಿಗವ ಹಂಗಂದ್ರೆ ಹೆಂಗ ಬ್ಯಾಡ ಅಂದ್ರೆ? ಪ್ರೀತಿಗೆ ಏನ ನಿನ್ ಮಗ ನೋಡಿ ಎಷ್ಟು ಪ್ರೀತನ ಆಕ್ರಿ ಡಾಕ್ಟರ್ನ ಮನೆಗೆ ಕರ್ಸಾಕತ್ತಾನ. ಹೋಲ್ ಬಿಡು, ರೊಕ್ಕಕ್ಕೆ ಕಿಮ್ಮತ್ತನ. ಬ್ಯಾಡ, ನನ್ನ ಮಾತು ಕೇಳಿದೆ, ನೀ ಆರಾಮಾಗೋದು ಇಂಪಾರ್ಟೆಂಟ್. ಈಗ ಮೊನ್ನೆ ಹೇಳ್ಬೇಕಂದ್ರ ಅವ್ರು ಬಂದು ಏನಾಗೈತಿ ಏನಿಲ್ಲ ಚೆಕ್ ಮಾಡಿ. ರಮೇಶ್ ವಿಚಾರ ಮಾಡಕತ್ತಿದ್ ಕರೆವೈತಿ. ಹಾ, ಒಬ್ರನ್ನ ಬಿಟ್ಟು ಇಬ್ಬರು ತೋರ್ಸೋದು ಬಾಡ್ಬೆ. ಹ್ಞೂ ಅಂತನ್ವಾ ನಾನು. ಇಲ್ಲ ಚಿಗವ, ರೊಕ್ಕದ ವಿಚಾರ ಮಾಡಬೇಡ, ನೀ ಯಾಕೆ ವಿಚಾರ ಮಾಡ್ತಿ? ಹೌದ, ನಂಗೆ ಹುಲಿ ಹೆಂಗೆ ಇಬ್ರು ದುಡಿತಾರ, ಗಂಡನ ಪೆನ್ಷನ್ ಬರ್ತೈತಿ, ನಮ್ಮಂತರ್ನ ಹೇಳ್ಬೇಕು. ನಿನಗೇನ್ ಕಡಿಮೆ ಆಗೈತಿ? ಇರ್ಲಿ ಬಿಡು, ಮಾಡಿ ಯಾರ್ಯಾರ ಮಾಡ್ತಾರಂತ ತಾಯಿಗೆ ಮಾಡಿದ್ರಾಗ ಏನೈತಿ? ಕರ್ಸ್ಲಿ ಬಿಡು ಡಾಕ್ಟರ್, ಸುಮ್ಮನಿರ್ನಿ, ಸುಮ್ಮನೆ ಇರ್ನಿ, ಎಲ್ಲ ಚೆಕ್ ಮಾಡ್ತಾರ ಅವ್ರು. ಅಲ್ಲ ರಮೇಶಿ, ಡಾಕ್ಟರ್ ಚಲೋ ಅವ್ರನ್ನ ಕರ್ಸಾಕತ್ತಿಲ್ಲಪ್ಪ.
ಡಾಕ್ಟರ್ ಬಗ್ಗೆ ಮತ್ತೊಂದು ಮಾತು ಮಾತಾಡಂಗೇನೇ ಇಲ್ರಿ ಆಂಟಿ. ಇಲ್ಲ ನೋಡ್ರಿ, ಮನುಷ್ಯಾರ ನೋಡಿದ ಕೂಡ ಮನುಷ್ಯಾಗ ಏನಾಗೈತೆ ಅನ್ನೋದನ್ನ ಅಷ್ಟು ಚಂದ ಕಂಡು ಹಿಡಿತಾರೆ ಅವರು. ಇಲ್ಲ ಯಾ ಚೆಕ್ ಮಾಡೋದು ಬೇಡ, ಏನು ಮಾಡೋದು ಬೇಡ್ರಿ ಅವ್ರ. ಬರೀ ಮನುಷ್ಯನ ಮಕ ಮಕ ನೋಡಿದ ಕೂಡ ಮನುಷ್ಯನ ಮನಸ್ಸಿನಾಗ ಏನೈತಿ ಮನುಷ್ಯಾಗ. ಅವರು ಒಂದೆರಡ ಕಲ್ತಿಲ್ರಿ, ಅವರು ಮಾನಸಿಕ ವೈದ್ಯರು ಹೌದಾರ್ರಿ. ಆಮ್ಯಾಗ ಇದು ಏನ ಅಂತಾರಲ್ರಿ ಅದು ಅನ್ನಕ್ಕೆ ಬರೋದು ನನಗೆ. ಒಬ್ರು ಮನಸ್ಸು ನೋಡಿದ ಕೂಡ ಏನ ಮಕ ನೋಡಿದ ಕೂಡ ಅವ್ರ ಮನಸ್ಸಿನಾಗಿಂದು ಹೇಳುವಷ್ಟು ಕೂವತ್ತೈತ್ರಿ ಅವ್ರಿಗೆ. ಏನು ಮಾನಸಿಕ ಆಗ್ಯಾರು, ಹೆಂಗಾಗೈತಿ ಏನಿಲ್ಲ ಅಂತಂದು. ಅವ್ರ ಚಿಟಿಕೆ ಹೊಡಿದಾಗ ನಮ್ಮ ಅವ್ನ ಜಡ್ ಕಂಡು ಹಿಡಿತಾರ್ರಿ ಅವ್ರು. ಅಷ್ಟು ಫೇಮಸ್ ಡಾಕ್ಟರ್ ರೀ ಅವ್ರು.
ಆತು ಬಿಡು, ಹೋತ್ ಬಿಡಿ ಕತಿ. ಅಯ್ಯೋ ನನ್ನ ಕತಿ ಬಾಳೆ. ಮುಂಜಾನೆ ಒಂದು ಗಂಗಾಳ ಉಪ್ಪಿಟ್ಟು ತಿಂದು ತಾಯಿ ಮಗಳು ಕೂಡಿ ಮಗನ ಸಸಿನ ಮನಿಗ್ ಕರ್ಸ್ಕೋಬೇಕಂತ ಹೇಳಿ ಇಷ್ಟುದ್ದ ನಾಟಕ ಮಾಡ್ಯಾರ. ಇನ್ನ ಆ ಡಾಕ್ಟರ್ ಬಂದು ಮನಸ್ನ್ಯಾಗಿದ್ದು ಹೇಳ್ತಾನಂತ, ಯವ್ವ ಡಾಕ್ಟರ್ ಮುಂದೆ ನಾನು ನಿಂದ್ರಾಕ್ ಹೋಗ್ಬಾರ್ದು, ಮಟ್ಟ ಮೊದಲು ಇಲ್ಲಿಂದ ನಾ ಖಾಲಿ ಕೇಳ್ಬೇಕು ಜಾಗ. ಮತ್ ನನ್ ನೋಡಿದ್ನಂತಂದ್ರ ನಿನ್ ಹೆಂಡತಿನ ಎಲ್ಲಾಪ ಮನ್ಯಾಗಿಂದ ಓಟು ಒಂದೊಂದ್ ರೂಪಾಯಿ ಉಳ್ಸಾಕ, ನಿನ್ ರೊಕ್ಕ ಉಳ್ಸಾಕ ಎಲ್ಲ ಇದನ್ ಮಾಡಕತ್ತಾವ ಅದನ್ ಮಾಡಕತ್ತಾವ. ನನ್ನ ಗಂಡನ ಮುಂದೆ ನಂದೇನ್ರ ಪಿಟ್ಟಿಂಗ್ ಇಟ್ಬಿಟ್ನಂದ್ರ ಈ ಮನ್ಯಾಗ ಆಮ್ಯಾಗ ಅದೇನೋ ಅಂತಾರಲ್ಲ, ಎದಕ್ ಬೇಕು ನಾನು ನನ್ನ ಗಂಡ ಚಂದಾಗದೇವಿ, ಇವ್ರಿಬ್ರು ಮನಿ ಒಳಗ್ ಕರ್ಕೊಳ್ಳೋದಾಗಂದ್ರ ನಾ ಹೊರಗೆ ಹೋಗೋದಾಗಿತ್ತು. ಡಾಕ್ಟರ್ ಬಂದಾಗ ಮಾತ್ರ ಅವನ ಮುಂದೆ ನಾನು ನಿಂದ್ರಬಾರ್ದು.
ಇವ ನೀ ಏನು ವಿಚಾರ ಮಾಡಬೇಡ್ವಿ, ಡಾಕ್ಟರ್ ಹೇಳ ನೋಡಿದ್ಲೇನೆ ಹೇಳ್ತಾರೆ ನಿನಗೆ ಏನಾಗತ್ತೆ ಅಂತಂದು.
ಯಪ್ಪ ನನಗೇನು ದುರ್ಗೊಂಡು ಬೇನಾಗೈತಿ ಅಪ್ಪ. ಬಂದೇನ್ರ ಈ ಸಲನು ನಾವು ನಾಟಕ ಮಾಡಕತ್ತೇವೆ ಅಂತ ಹೇಳಿದಂದ್ರ ಆತಿನ ರಮ್ಯಾ ನನ್ನ ಒಟ್ಟ ನಂಬುದೇ ಇಲ್ಲ. ಯವ್ವ ಇವ್ನ ಕೈ ಕಾಲು ಬಿದ್ಮೇಲೆ ಯವ್ವ ತಗದು ಎಲ್ಲ ಕುಡಿ ಎಷ್ಟಾಕತ್ತನ ಅಂತ ನಾನು. ಅವ ಯಾರ ಮಾನಸಿಕ ಡಾಕ್ಟರ್ ಅಂತ ಯವ್ವ ಮನಸ್ನಾಗಿದ್ದನ್ನೆಲ್ಲ ಹೇಳ್ತಾನಂತ. ಅವು ಏನ್ರ ನಾಟಕ ಮಾಡಕತ್ತ ಅಂತ ಹೇಳ್ಬಿಟ್ರೆ ಏನ್ ಮಾಡೋದು?
ಇನ್ನ ಭಾಳ ಚಲೋ ಮಾಡಿದಿ ನೋಡಿ ನಾ ಡಾಕ್ಟರ್ ಕರೆಸಿ ಅವನ ಮನಸ್ಸಿನಾಗ ಏನಾಯ್ತು ಅನ್ನೋದ್ರ ತಿಳ್ಕೊಬೋದೇಣ್ಣ ನಾವು.
ಮಾರ ಡಾಕ್ಟರ್ ಬರಾಕತ್ತಾರಲ್ರಿ, ಅದಕ್ಕ ನಾ ಹೋಗಿ ಚಾ ಮಾಡ್ತೇನಂತ್ರಿ. ಆಮ್ಯಾಗ ಚಿಕ್ಕಮ್ಮಾರ ಬರ್ರಿ ನಾ ಚಾ ಹಾಕೊಡ್ತೇನಂತ, ಚಾ ತಗೊಂಬಂದ್ ಎಲ್ಲಾರಿಗೂ ಕೊಡ್ರಿ, ಡಾಕ್ಟರ್ಗೂ ಕೊಡ್ರಿ. ಆ ರೀ ನಾ ಒಂದ್ ದಿವಸ ಹಿತ್ತಲಾಗ ಅರಿಬದಾವ, ಮತ್ತ ಆಮ್ಯಾಗ ನಿಮ್ಮ ಒಂದ್ ಅರಿಬದಾವಲ್ಲ ಅವನು ಒಗದ್ ಹಾಕ್ತಾನಂತ. ಬರ್ರಿ ಲಘು ಮಾಡಿ ಚಾ ಮಾಡ್ಕೊಡ್ತಾನಂತ. ತಗೋ ನೀನ ಚಿಮಿಣಿ ಕಾಲ್ ಕೀಳಾಕತ್ಲೀಕಿ ಮನಸ್ನಾಗ ಏನ್ ಹೇಳೋ ಡಾಕ್ಟರ್ ಬರ್ತಾರ ಅಂದ್ಕೊಳ್ಳೇನ. ಈಕಿ ಮನಸ್ನಾಗ ಏನು ಹೊಲಸ್ಕೊಂತೇನ ಚರಂಡಿ ಕಟ್ಟಿ ಇನ್ನೆಲ್ಲ ಕಡೆ ಮತ್ತೆ ನನ್ನ ಮೈ ಮ್ಯಾಗ ಬಂದಿತ್ತಂತಂದು ಹೊಂಟ್ಲಿ ನೋಡ್ಲಿಕ್ಕಲ್ಲಿ ಈಗಿನ ಕೈ ಕಾಲು ಕಟ್ಕೊಂಡು. <laughs> ಯವ್ವ ನಾ ಇಲ್ಲಿ ನನ್ನ ಮನಸ್ಸಿನಾಗಿಂದ ಹೇಳಿದ್ರೆ ನಾ ಏನ್ ಮಾಡ್ಲಿ? ಅಯ್ಯಣ್ಣ ನನ್ನ ಹೋಗಿ ಚಾ ಮಾಡತ್ತ ಅಂತ ವೈನಿ ಚಾ ಹಾಕೊಂಡ್ ಬರ್ತಾನಂತ. ಹಾ ಇವ ಈ ಕಡೆ ಕಾಲ ಕೇಳೋದು ಬೇಡ ನಾವ್ ಅಷ್ಟಕ್ಕನು. ಏನ ನಾ ಹೋಗಿ ಚಾ ಮಾಡ್ಕೊಂಡ್ ಬರ್ತಾನೆ.
ನನ್ನ ಮನಸ್ಸಿನಾಗ ಏನಿಲ್ಲ ಬಿಡು ಕೆಟ್ಟದ್ದು. ಆದರೂ ಡಾಕ್ಟರ್ ಏನಾರ ಮನಸ್ಸಿನಾಗಿಂದ ಎಲ್ಲ ಹೇಳ್ತಾರಂತಂದ್ರ ಅಲ್ಲ ಎಂಬತ್ತು ಪರ್ಸೆಂಟ್ ನಮ್ಮ ಅಣ್ಣ ನಿಮ್ಮ ಮನೆಗೆ ಬರಲಿ ಅನ್ನೋದೈತಿ. ಎಲ್ಲೋ ಒಂದು ಮೂಲ್ಯಾಗ ಒಂದು ಇಪ್ಪತ್ತು ಪರ್ಸೆಂಟ್ ಒಂದಿಟ್ಟು ನನಗೆ ಹಣಕಾಸಿನ ವಿಚಾರದಾಗ ಸಹಾಯಕನ ಮುಂದೊಂದು ಅಂಗಡಿ ಇಡ್ಬೇಕಂತ ಮಾಡೀನಿ, ಅಂಗಡಿ ಒಂದಿಟ್ಟು ರೊಕ್ಕನ ಅನ್ನೋದೈತಿ. ಅದನ್ನು ಏನಾರ ಡಾಕ್ಟರ್ ಮುಂದೆ ಅದೇನು ಅಂತಾರಲ್ಲ ಹೇಳ್ಬಿಟ್ರ ಅಂದ್ರೆ ಎಲ್ಲ ಕೂಡ ನಂದು ಬಂಡು ಬೈಲಕತಿ. ಏನ ಆ ಡಾಕ್ಟರ್ ಬಂದ್ಕೊಂಡು ನಾನು ಕರಿಯ ಅಷ್ಟೊತ್ತು ಮಟ್ಟ ಅಂದ್ರೆ ಒಂದು ಈಟಂದ ಆಫೀಸಿಂದ ಮೀಟಿಂಗ್ ಅರ್ಧಕ್ಕೆ ಬಿಟ್ಟು ಬಂದೀನಿ, ಒಂದಿಟ್ಟು ಫೋನ್ಯಾಗ ಅದು ಏನೇನಾತು ಏನೇನಿಲ್ಲ ಅಂತಂದು ವಿಚಾರ ಮಾಡ್ಕೊಂತಿರ್ತೇನಂತ. ಹಾಂ ನೀ ಮಾತಾಡ ಡಾಕ್ಟರ್ ಕೂಡ, ನಿನ್ನಷ್ಟೇ ನನಗೇನು ತಿಳುವಳಿಕಿಲ್ಲ, ನೀ ಮಾತಾಡ್ತೀರ.
ತಗೋ ನೀನ ಇವನು ಕಿತ್ನು ನೋಡ್ ಕಾಲ್ ಲಂಗಡು ಲಂಗಡು ಲಂಗಡನ್ ಮನಸ್ನಾಗ ಏನೇನಿತ್ತ ಏನ ಲೇ ಇವ್ರು ನೋಡ್ಲೆ ಮಾನಸಿಕ ಡಾಕ್ಟರ್ ಅಂದ್ರ ಅಲ್ಲ ಮನಸ್ನಾಗಿಂದ ಎಲ್ಲ ಹೇಳು ಡಾಕ್ಟರ್ ಬರ್ತಾರ ಅಂತ ಅಂದ್ಕೊಳ್ಳಿ ಎಲ್ಲ ಕಾಲೇ ಕಿತ್ತರು ನೋಡು. ಇವಾಗ ಅಲ್ಲಿ ನಾನು ನಾನು ನನ್ನ ಮನಸ್ನಾಗ ನಿನ್ಗೆ ಎಷ್ಟು ಸರ ಬೇಕೊಂಡೆ ನಾನು ನಿನಗೆ ಹೇಳ್ತಾನ ಏನೋ ಒಂದು ಹತ್ತು ಪರ್ಸೆಂಟ್ ಮಾಡಿಲ್ಲ, ಹತ್ತು ಪರ್ಸೆಂಟ್ ಎಲ್ಲಾರ ಒಂದ್ ಕಡೆ ಮೂಲ್ಯಾಗ ನಿನ್ ಮನೆಗೆ ಬಂದಾಗ ಏನೋ ಒಂದಿಟ್ಟು ಚಂದಾಗೆ ಚಾ ಒಂದಿಟ್ಟು ಟಿಫಿನ್ ಗಿಪಿನ್ ಎಲ್ಲ ಚಂದಾಗಿ ಮಾಡ್ಕೊಡ್ತಿ ಅಂತ ಬರೇ ಹತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಕೇಳ್ತೇನ ನಾನು. ಅದನ್ನೇನು ನಾವು ಹೇಳ್ಬಿಟ್ನಂದ್ರೆ ಏನ್ ಮಾಡ್ದ ಆಮ್ಯಾಗ?
ಕಲ್ಲಿ ಹೋಗನ್ ಬಾಲ್ಯ ಎದಕ್ ಬೇಕು ಅದೇನೋ ಅಂತಾರ, ಅವೇನೋ ಮನಸ್ನಾಗಿಂದೆಲ್ಲ ಹೇಳು ಡಾಕ್ಟರ್ ಅಂತ, ಅದೆಲ್ಲ ಎದಕ್ ಬೇಕು? ರಮೇಶಪ್ಪ ಅವ್ರ ಒಂದು ನಾಟಕ ಬೈಲಿ ಮಾಡಕ್ ಕರ್ಸಾಕತ್ತಾನ ಕಾಣಿಸುತ್ತ, ನಾವು ಹೋಗುನ್ ಬಾಲೆ. ಯಾಕಲೇ ಅಡಿಬಿಟ್ಟಿ? ಯಾಕ ನಿನ್ನ ಮನಸ್ನ್ಯಾಗ ಏನ್ರ ಮತ್ತೆ ಗೋಲ್ಮಾಲ್ ಇಟ್ಕೊಂಡ್ ಇಟ್ಕೊಂಡೇನ? ನಮ್ಮ ಮನಸ್ಸು ಸುದ್ದಿತ್ತಂದ್ರೆ ಯಾವ ಡಾಕ್ಟರ್ ಯಾವ ಬಂದ್ರ ನಮ್ಗೇನ್ ಮಾಡ್ತಾನ? ಅಟ್ಟಕ್ಕನು ಬರ್ಲಿ ಬಿಡ ನೋಡೋಣ, ತಾವೇ ಅಂತ ಡಾಕ್ಟರ್ ಅದಾನ ಅಂತಂದು ಇಷ್ಟ ತನಕ ನಿಂತೇವತ್ತ. ಈಗ ಅವ್ನ್ ಬರೋ ಮಟ್ಟ ನಿಂದ್ರಾಕ ಯಾಕ ಅಂದ್ರ ನಿನ್ನ ಮನಸ್ನ್ಯಾಗ ಮತ್ತೇನ್ರ ಐತೆನ ಹಂಗಾರ? ಅದನ್ನೆಲ್ಲ ಹೇಳಿ ಹೇಳ್ತಾನಂತ ನಿನಗೂ ಹೆದರಿಕೆ ಬರಾಕತ್ತಾನ? ನನ್ನ ಮನಸ್ನಾಗ ಐತೆ ಅಷ್ಟಕ್ಕೂ. ಇವಾಗ ಇಲ್ಲಿಂದ ಹೋಗಾಕು ಸಂಕಟ, ಬಿಡಾಕು ಸಂಕಟ. ಇನ್ನು ಹೋದೆ ಅಂದ್ರ ಕಲಿ ಬಿಡದೆ ಇಲ್ಲ ಅಷ್ಟಕ್ಕೂ. ಬರ್ಲಿ ಬಿಡು, ಯಾವ ಡಾಕ್ಟರ್ ಬರ್ತಾನ, ನನಗೇನ್ ಮಾಡ್ಯಾನ ಅಷ್ಟಕ್ಕೂ. ನನ್ನ ಮನಸ್ಸಾಗ ಏನಿಲ್ಲ ಅಷ್ಟಕ್ಕೂ. ಹಾ, ನಾನು ನನಗೇನೇನು ಭಯ ಇಲ್ವಾ? ಬೆತ್ತಿಲ್ಲ ಭಯ ಯಾಕ? ಬರ್ಲಿ ಬಿಡು, ಯಾವ್ದಾರ ಡಾಕ್ಟರ್ ಬರ್ಲಿ.